ಹಾಯ್ ನೋಡಿ ಫ್ರೆಂಡ್ಸ್, ಇದು ನಮ್ಮೂರು ಮತ್ತು ನಮ್ಮ ದೊಡ್ಡಮ್ಮರೂರು ಕೂಡ. ಏನಕ್ಕೆ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಅಂದರೆ, ನಮ್ಮ ದೊಡ್ಡಮ್ಮರೂರಲ್ಲಿ ಅವರು ದೇವಸ್ಥಾನ ಓಪನಿಂಗ್ ಇದೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಓಪನಿಂಗ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಆಗಿದೆ. ಎಲ್ಲ ಆಲ್ರೆಡಿ ಹೋಗಿದ್ದಾರೆ. ಇವಾಗ ಲೇಟಾಗಿ ನಾನು ಅಕ್ಕ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಲೈಟಿಂಗ್ಸ್ ಎಲ್ಲ. ಸಂಜೆನೇ ದೇವಸ್ಥಾನ ಓಪನಿಂಗ್ ಇತ್ತು, ಬಟ್ ನಮಗೆ ಬರೋಕ್ಕಾಗಿಲ್ಲ. ನೋಡಿ ಇದು ಒಳಗಡೆ ಪೂಜೆ ಮಾಡಿರೋದು ಆಲ್ರೆಡಿ ದೇವಸ್ಥಾನ ಓಪನಿಂಗ್ಗೆ. ಇವಾಗ ವಿಗ್ರಹ ಸ್ಥಾಪನೆ ಮಾಡೋದಕ್ಕೆ ವಿಗ್ರಹ ಎಲ್ಲ ತೊಳಿತಾ ಇದ್ದಾರೆ. ನಮ್ಮ ಅಣ್ಣಂದರು, ನಮ್ಮ ದೊಡ್ಡಪ್ಪರು ಎಲ್ಲ ಸೇರಿಕೊಂಡು ನೀಟಾಗಿ ತೊಳಿತಾ ಇದ್ದಾರೆ ವಿಗ್ರಹನ. ಆ ಕಡೆ ಸೈಡಲ್ಲಿ ಹೋಮ ನಡೀತಾ ಇದೆ, ಈ ಕಡೆ ಇಲ್ಲಿ ವಿಗ್ರಹ ತೊಳಿತಾ ಇದ್ದಾರೆ. ನೋಡಿ ಚೆನ್ನಾಗಿದೆ ಅಲ್ಲ. ಅಯ್ಯಪ್ಪ ಸ್ವಾಮಿ ಕಾಪಾಡಪ್ಪ ಎಲ್ಲರನ್ನೂ. ಇದು ದೇವಸ್ಥಾನ ಒಳಗಡೆ ಫ್ರೆಂಡ್ಸ್, ನೋಡಿ ಹೇಗಿದೆ ಅಂತ. ಪೂಜಾರರು ಒರೆಸ್ತಾ ಇದ್ದಾರೆ ದೇವ್ರನ್ನ. ನೀಟಾಗಿ ಒರೆಸ್ಬೇಕಲ್ವಾ, ಒರೆಸ್ಬಿಟ್ಟು ಇವಾಗ ರೆಡಿ ಮಾಡಬೇಕು. ಹೊರಗಡೆ ಎಲ್ಲ ಹೋಮ ಮಾಡ್ತಾ ಇದ್ದಾರೆ, ನಡೀತಾ ಇದೆ ಹೋಮಕ್ಕೆ. ಆ ಕಡೆ ಇಬ್ಬರು ಕೂತಿರೋದು ನನ್ನ ಅಕ್ಕಂದರು, ಸ್ವಂತ ಅಕ್ಕಂದರು ಇಬ್ಬರು. ಈ ಕಡೆ ಅವರು ನಮ್ಮೂರವರೇ. ಆಲ್ರೆಡಿ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಪೂಜೆಗೆ ಕೂತ್ಬಿಟ್ಟು ಎದ್ದಿದ್ದಾರೆ, ಆಲ್ರೆಡಿ ಆಗಿದೆ ಅವ್ರದ್ದೆಲ್ಲ. ಫುಲ್ ಕಂಟಿನ್ಯೂಸ್ ಇರಬೇಕಲ್ವಾ, ಸೊ ಅದರಿಂದ ಎಲ್ಲ ಕೂತ್ಕೊಂಡು ಮಾಡ್ತಾ ಇದ್ದಾರೆ, ಕೂರಿಸಿದ್ದಾರೆ ಎಲ್ಲರನ್ನೂ. ನಡೀತಾ ಇದೆ ಹೋಮ ಎಲ್ಲ. ಬೆಳಗಿನ ಜಾವ ಫೋರ್ ತರ್ಟಿಯಿಂದ ಫೈವ್ವರೆಗೂ ಚೆನ್ನಾಗಿದೆ ವಿಗ್ರಹ ಸ್ಥಾಪನೆಗೆ ಅಂತ ಹೇಳಿದ್ದಾರೆ. ಸೊ ನಡೀತಾ ಇದೆ ಮಾರ್ನಿಂಗ್ ಟೈಮು ಹೋಮ, ಅಲ್ಲಿ ವಿಗ್ರಹಕ್ಕೆ ಸ್ಥಾಪನೆಗೆ ರೆಡಿಯಾಗಿದೆ. ಫೈನಲಿ ಎಲ್ಲ ಆದಮೇಲೆ ಈ ಥರ ವಿಗ್ರಹ ಸ್ಥಾಪನೆ ಆಗಿ ಪೂಜೆ ಆದಮೇಲೆ ಇದು ಫೋಟೋ. ಹೇಗಿದೆ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಫಸ್ಟ್ ಟೈಮ್ ಓನ್ ವಾಯ್ಸಲ್ಲಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ಸ್ ಮಾಡಿ, ಕರೆಕ್ಟ್ ಮಾಡ್ಕೋತೀನಿ. ಇನ್ನು ಹೇಗೆ ಮಾಡೋದು.